ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನದ ವಿಶೇಷತೆ ಏನೆಂದರೆ ಅಶ್ವಿನಿ ಕುಮಾರರು ಯಾರು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಹಿರಿಯರು ಮಾತನಾಡುವಾಗ ಅಶ್ವಿನಿ ಕುಮಾರರು ಎನ್ನುವ ಮಾತನ್ನು ಕೇಳಿರುತ್ತೇವೆ. ಕೆಲವರು ಅಶ್ವಿನಿ ದೇವತೆಗಳು ಎಂತಲೂ ಕರೆಯುತ್ತಾರೆ. ಈಗ ತಿಳಿಯೋಣ ಇವರು ಯಾರೆಂದು. ಇವರು ಸೂರ್ಯ ಭಗವಾನ್ ತಾಯಿ ಸಂಜ್ಞಾದೇವಿಯ ಮಕ್ಕಳು. ಇವರು ಹುಟ್ಟಿದ ಸಂದರ್ಭವು ವಿಶೇಷವಾಗಿದೆ. ತನ್ನ ಪತ್ನಿ ಸಂಜ್ಞಾದೇವಿಯು ಹೆಣ್ಣು ಕುದುರೆಯ ರೂಪ ತಾಳಿದ್ದನ್ನು ಕಂಡು ಸೂರ್ಯದೇವನು ತಾನು ಕೂಡ ಗಂಡು ಕುದುರೆಯ ರೂಪ ತಾಳಿದ ಸಂದರ್ಭದಲ್ಲಿ ಹುಟ್ಟಿದವರೇ ಈ ಅಶ್ವಿನಿ ಕುಮಾರರು. ಇವರಿಬ್ಬರು ಅಪ್ರತಿಮ ಸುಂದರ ಮತ್ತು ಯಾವಾಗಲೂ ಜೊತೆಯಲ್ಲೇ ಇರುವವರು. ಇವರ ವಾಸ ಸ್ವರ್ಗದಲ್ಲಿ ಆದರೂ ಆಗಾಗ ಭೂಮಿಗೆ ಬಂದು ನೇಗಿಲು ಹಿಡಿದು ಹೊಲ ಉಳುತ್ತಿದ್ದರು. ಇವರದು ಸ್ವರ್ಣಮಯ ರಥ. ಹೊಲ ಉಳುವ ನೇಗಿಲಿಗೆ ಒಂದು ಸಾರಿ ಹಂಸಗಳನ್ನು ಹೂಡಿದರೆ ಇನ್ನೊಮ್ಮೆ ಗರುಡಗಳನ್ನು, ಮತ್ತೊಮ್ಮೆ ಕತ್ತೆಗಳನ್ನು ಹೂಡುತ್ತಿದ್ದರು. ಮೋದು ಎಂಬ ರಾಜ ಎಷ್ಟೇ ಶಕ್ತಿಶಾಲಿಯಾದರೂ ಯುದ್ಧದಲ್ಲಿ ಮಾತ್ರ ಸೋಲುತ್ತಿದ್ದ. ಮೋದುವಿನ ಮೇಲೆ ತುಂಬ ಪ್ರೀತಿಯಿದ್ದ ಇವರು ಮೋದುವಿಗೆ ಶುಭ್ರವರ್ಣದ ನೂರು ಕುದುರೆಗಳನ್ನು ನೀಡಿದ್ದರಿಂದ ಅವುಗಳ ಪ್ರಭಾವದಿಂದ ಮೋದು ಯುದ್ಧದಲ್ಲಿ ಜಯಗಳಿಸಿದ. ಒಂದು ಸಾರಿ ಅಸುರರು ರೇವನೆಂಬ ಋಷಿಯ ಕೈಕಾಲುಗಳನ್ನು ಮುರಿದು ಒಂದು ಆಳುಬಾವಿಯಲ್ಲಿ ಹಾಕಿದ್ದರು. ಪಾಪ ಋಷಿ ಸುಮಾರು ಹತ್ತು ರಾತ್ರಿಗಳನ್ನು ಆಳುಬಾವಿಯಲ್ಲೇ ಕಳೆದರು. ಇದು ತಿಳಿದ ಅಶ್ವಿನಿ ಕುಮಾರರು ಆ ಋಷಿಯನ್ನು ಬೆಣ್ಣೆಯಿಂದ ಕೂದಲನ್ನು ತೆಗೆದಂತೆ ಬಾವಿಯಿಂದ ಮೇಲೆತ್ತಿ ಆರೈಕೆ ಮಾಡಿದರು. ಅಶ್ವಿನಿ ಕುಮಾರರನ್ನು ಪ್ರಾರ್ಥಿಸಿ ವರ ಪಡೆಯುವುದು ಆಗಿನ ಕಾಲದ ಒಂದು ಪದ್ಧತಿಯಾಗಿತ್ತು. ಇವರಿಬ್ಬರು ದೇವತೆಗಳ ವೈದ್ಯರು ಕೂಡ ಆಗಿದ್ದರು. ಚಿಯನ ಮಹರ್ಷಿಗೆ ಯೌವನ ಮತ್ತು ಸೌಂದರ್ಯವನ್ನು ಕೂಡ ದಯಪಾಲಿಸಿದವರು. ಅಶ್ವಿನಿ ಕುಮಾರರು ನಾರಾಯಣನನ್ನು ನೋಡಲು ಬಂದಾಗ ಅವನು ಲಕ್ಷ್ಮಿಯೊಡನೆ ಏಕಾಂತದಲ್ಲಿದ್ದನು. ಆಗ ದ್ವಾರಪಾಲಕರಾಗಿದ್ದು ಜಯ ಮತ್ತು ವಿಜಯರ ಅಶ್ವಿನಿ ಕುಮಾರರನ್ನು ಒಳಗೆ ಬಿಡಲಿಲ್ಲ. ಆಗ ಅಶ್ವಿನಿ ಕುಮಾರರು ನಾವು ಬಂದಿರುವುದನ್ನು ನೀವು ನೀವುಗಳು ಇಲ್ಲಿಂದಲೇ ಮೂರು ಸಾರಿ ಹೇಳಿ ಎಂದರು. ಆದರೆ ಅವರಿಬ್ಬರು ಮೌನವಾಗಿರಲು ಸಿಟ್ಟಿನಿಂದ ನೀವು ಮೂರು ಸಾರಿ ಭೂಮಿಯಲ್ಲಿ ಜನಿಸಿರಿ ಎಂದು ಶಾಪ ಕೊಟ್ಟರು. ಅದರಿಂದಾಗಿಯೇ ಜಯ ವಿಜಯರು ಒಂದು ಜನ್ಮದಲ್ಲಿ ಹಿರಣ್ಯಾಕ್ಷ, ಹಿರಣ್ಯಕಶ್ಯಪ, ಮತ್ತೊಂದು ಜನ್ಮದಲ್ಲಿ ರಾವಣ, ಕುಂಭಕರ್ಣ, ಮೂರನೇ ಜನ್ಮದಲ್ಲಿ ಶಿಶುಪಾಲ ಮತ್ತು ದಂತವಕ್ರರಾಗಿ ಜನಿಸಿದರು. ಆದರೆ ವಿಜಯ ಮತ್ತು ಜಯನು ಅಶ್ವಿನಿ ಕುಮಾರರಿಗೂ ಕೂಡ ಒಂದು ಶಾಪವನ್ನು ನೀಡುತ್ತಾನೆ. ಏನೆಂದರೆ ನೀವು ಒಂದು ಸಾರಿ ಭೂಮಿಯಲ್ಲಿ ಜನಿಸಿರಿ ಎಂದು ಶಾಪ ಕೊಟ್ಟಿದ್ದರಿಂದಲೇ ಅವರಿಬ್ಬರು ಮಾದ್ರಿಯಲ್ಲಿ ನಕುಲ ಮತ್ತು ಸಹದೇವರಾಗಿ ಹುಟ್ಟಿ ಮಹಾಭಾರತದ ಪಂಚಪಾಂಡವರಲ್ಲಿ ಸೇರಿದ್ದವರಾಗಿದ್ದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.